ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 126. ಆರಾಧ್ಯ ಮಿಥುನ್ ಸರ್ ಅವರು ಹೇಳಿದ ಮನೆ ಇದೆ ಎಂದು ಸೊನಾಲಿಯ ಮನೆ ಎದುರು ಕಾರನ್ನು ನಿಲ್ಲಿಸಿದರು ರಾಜಣ್ಣ. ಕಾರಿನಿಂದ ಇಳಿದವಳು, ರಾಜಣ್ಣ ಅಂಕಲ್ ನೀವು ಇಲ್ಲಿಯೇ ಇರಿ ಎಂದು ಹೇಳಿ ಗೇಟ್ ಬಳಿ ಹೋದರೆ ಗೇಟಿನ ಒಂದು ಬದಿಗೆ ದೊಡ್ಡದಾಗಿ ಕಪ್ಪು ಬಣ್ಣದ ಬೋರ್ಡಿನಲ್ಲಿ ಅದರ ಚಿನ್ನದ ಬಣ್ಣದಲ್ಲಿ ಆರಾಧ್ಯ ಡೈಮಂಡ್ ಎಂದು ಇರುವ ಹೆಸರನ್ನು ನೋಡಿ ಆಶ್ಚರ್ಯವಾಗಿತ್ತು ಇವಳಿಗೆ. ಆದರೂ ಸಹ ಅದರ ಬಗ್ಗೆ ಹೆಚ್ಚಿಗೆ ಯೋಚಿಸದೆ ಒಳ ಹೋಗಿದ್ದಳು. ಬಾಗಿಲು ತೆರೆದೇ ಇತ್ತು. ಅವಳಿಗೆ ಆ ಮನೆ ಒಳಗಡೆ ಕಾಲಿಡಲು ಕೂಡ ಇಷ್ಟವಿರಲಿಲ್ಲ. ಆದರೆ ಈಗ ಒಳಗೆ ಹೋಗಲೇಬೇಕಾಗಿರುವಂತಹ ಪರಿಸ್ಥಿತಿ. ಒಮ್ಮೆ ಬಾಗಿಲ ಬಳಿ ನಿಂತು ಕಣ್ಣು ಮುಚ್ಚಿ ದೀರ್ಘವಾದ ಉಸಿರನ್ನು ಉಸಿರೊಂದಿಗೆ ಎಳೆದು ಬಿಟ್ಟವಳು ಒಳಗೆ ಹೋಗುತ್ತಿದ್ದ ಹಾಗೆ ಇನ್ನೂ ಆಶ್ಚರ್ಯವಾಗಿತ್ತು. ಒಳಗೆ ಹೋಗುತ್ತಿದ್ದ ಹಾಗೆ ನೇರವಾಗಿ ಒಂದು ಆಳೆತ್ತರದ ದೊಡ್ಡ ಫೋಟೋ, ಅದು ಆರಾಧ್ಯಳದ್ದು. ಇಡೀ ಗೋಡೆಯ ತುಂಬೆಲ್ಲ ಆರಾಧ್ಯಳ ವಿಭಿನ್ನವಾದ ಫೋಟೋಗಳು, ಎಲ್ಲವೂ ದೂರದಿಂದಲೇ ತೆಗೆದಿರುವುದು. ಅವಳು ಸ್ಕೂಲಿಗೆ ಹೋಗುವಾಗಿನಿಂದ ಹಿಡಿದು ಕಾಲೇಜಿನ ಮೈದಾನದಲ್ಲಿ ಶಾಪಿಂಗ್ ಮಾಡುವಾಗ, ಅವಳು ಕಾರಿನಲ್ಲಿ ಇರುವಾಗ, ಹೀಗೆ ಅವಳ ವಿಧ ವಿಧವಾದ ಫೋಟೋಗಳು ಗೋಡೆಗಳನ್ನು ಅಲಂಕರಿಸಿದ್ದವು. ಸೊನಾಲಿ ಆರಾಧ್ಯಳನ್ನು ಮಾತನಾಡಿಸಬೇಕು ಎಂದು ಪ್ರಯತ್ನ ಮಾಡುವಾಗಲೆಲ್ಲ ಅವಳ ಹಿಂದೆ ಇರುತ್ತಿದ್ದ ಬಾಡಿಗಾರ್ಡ್ಸ್ ಅವಳನ್ನು ನೋಡಿ ಹೆದರಿ ದೂರದಲ್ಲಿಯೇ ನಿಂತು ಮಗಳನ್ನು ನೋಡುತ್ತಾ ಅವಳ ಫೋಟೋ ತೆಗೆದುಕೊಳ್ಳುತ್ತಿದ್ದಳು. ಕೆಲವು ಫೋಟೋಗಳನ್ನು ಸೊನಾಲಿ ತೆಗೆದರೆ ಇನ್ನು ಕೆಲವು ಫೋಟೋಗಳನ್ನು ಬೇರೆಯವರೊಂದಿಗೆ ತೆಗೆಸುತ್ತಿದ್ದಳು. ಅದೆಷ್ಟು ವರ್ಷದಿಂದ ನನಗೆ ತಿಳಿಯದ ಹಾಗೆ ನನ್ನ ಫೋಟೋಗಳನ್ನು ತೆಗೆದಿದ್ದಾರೆ ಇವರು ಎಂದುಕೊಂಡವಳು ಗೋಡೆಯ ಮೇಲೆ ತೂಗು ಹಾಕಿದ್ದ ಪ್ರತಿಯೊಂದು ಫೋಟೋವನ್ನು ನೋಡುತ್ತಾ ಹಾಗೆ ಉಳಿದು ಬಿಟ್ಟಳು. ನಂತರ ರಿಷಿಯನ್ನು ನೆನೆದು ಎಚ್ಚೆತ್ತವಳು, ಯಾರಿದ್ದೀರಾ ಮನೆಯಲ್ಲಿ, ಯಾರೂ ಇಲ್ವಾ ಎಂದು ಇಡೀ ಮನೆಯ ಮೂಲೆ ಮೂಲೆಗೂ ಕೇಳುವ ಹಾಗೆ ಕೂಗಿದಳು. ಆರಾಧ್ಯಳ ಕೂಗಿದ ಮೊದಲು ಹೊರಬಂದಿದ್ದು ಸೊನಾಲಿಯ ಪಿಎ ತಾಪ್ಸಿ. ಆರಾಧ್ಯ ಬಂದಿರುವುದನ್ನು ನೋಡಿ ಆಶ್ಚರ್ಯವಾಗಿತ್ತು ತಾಪ್ಸಿಗೆ. ಆರಾಧ್ಯ ಮೇಡಮ್, ನೀವು ಬಂದಿದ್ದೀರಾ? ನಿಜವಾಗಿಯೂ ಬಂದಿದ್ದೀರಾ? ಇದು ನನ್ನ ಕನಸಲ್ಲ ತಾನೆ ಎಂದು ಖುಷಿಯಲ್ಲಿಯೇ ಕಣ್ಣರಳಿಸಿ ಹೇಳಿದವಳು, ಸೊನಾಲಿ ಮೇಡಮ್ ಬೇಗ ಬನ್ನಿ, ಯಾರು ಬಂದಿದ್ದಾರೆ ಎಂದು ನೋಡಿ ಎಂದು ಅವಳು ಕೂಡ ಕೂಗಿದಳು. What is this Taapsee, ಯಾಕೆ ಹಾಗೆ ಕತ್ತೆ ಕಿರಿಚಿದ ಹಾಗೆ ಕೂಗುತ್ತಿದ್ದೀಯಾ ಎಂದು ತಾಪ್ಸಿಯನ್ನು ನೋಡಿಕೊಂಡು ಬಂದ ಸೊನಾಲಿಗೆ ಅಲ್ಲಿ ಆರಾಧ್ಯ ನಿಂತಿರುವುದು ಕಾಣಲಿಲ್ಲ. ಮೇಡಮ್ ಯಾರು ಬಂದಿದ್ದಾರೆ ನೋಡಿ ಎಂದು ಆರಾಧ್ಯಳೆಡೆಗೆ ತಿರುಗಿ ಹೇಳಿದಳು. ತಾಪ್ಸಿಯ ನೋಟವನ್ನು ಅನುಸರಿಸಿ ಸೊನಾಲಿ ಕೂಡ ತಿರುಗಿ ನೋಡುತ್ತಿದ್ದ ಹಾಗೆ ಅಲ್ಲಿ ನಿಂತಿರುವ ತನ್ನ ಮಗಳನ್ನು ನೋಡಿ ಮಾತೆ ಮರೆತಂತಾಗಿತ್ತು ಅವಳಿಗೆ.
ಅಂದು ಅಷ್ಟೆಲ್ಲ ಕರೆದರೂ ಬರದೇ ಇರುವ ಮಗಳು ಇಂದು ತಾನಾಗಿಯೇ ಬಂದಿರುವುದನ್ನು ನೋಡಿ ಸೊನಾಲಿಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಆಗಲೇ ಅವಳ ಕಣ್ಣುಗಳಿಂದ ನೀರು ಇಳಿದಿದ್ದವು. ಒಡನೆ ಹೋಗಿ ಮಗಳನ್ನು ತಬ್ಬಿದವಳು, ಆರಾಧ್ಯ ಪುಟ್ಟ, ಕೊನೆಗೂ ನೀನು ಬಂದು ಬಿಟ್ಟೆಯ? ನನಗೆ ಗೊತ್ತಿತ್ತು ಈ ತಾಯಿಯನ್ನು ಬಿಟ್ಟು ನೀನು ಇರುವುದಿಲ್ಲ ಎಂದು, ಬಂದೇ ಬರುತ್ತೀಯ ಎಂದು. Thank you so much ಪುಟ್ಟ ಎಂದು ಅವಳನ್ನು ತಬ್ಬಿ ಹೇಳುತ್ತಿದ್ದಳು. ತನ್ನನ್ನು ತಬ್ಬಿದ ಸೊನಾಲಿಯನ್ನು ಒಡನೆ ಕೋಪದಲ್ಲಿ ದೂರ ತಳ್ಳಿದವಳು, ದೂರ ನಿಂತು ಮಾತನಾಡಿ, ನಾನಿಲ್ಲಿ ನಿಮ್ಮ ಮಗಳಾಗಿ ಬಂದಿಲ್ಲ, ನಿಮ್ಮ ಮಗಳಾಗುವ ಅವಶ್ಯಕತೆ ನನಗಿಲ್ಲ, ನನಗೆ ನನ್ನ ಮಮ್ಮಿ ಇದ್ದಾರೆ, ಅಷ್ಟು ಸಾಕು. ಯಾವತ್ತಿದ್ದರೂ ಈ ಆರಾಧ್ಯ ಸ್ಪಂದನ ಮಗಳು ಎಂದು ಆರಾಧ್ಯ ಕೋಪದಲ್ಲಿ ಹೇಳುತ್ತಿದ್ದ ಹಾಗೆ ಮತ್ತೆ ಅವಳ ಬಳಿಗೆ ಬಂದ ಸೊನಾಲಿ, ಹಾಗೆಲ್ಲ ಹೇಳಬೇಡ ಆರಾಧ್ಯ, ಇಲ್ಲಿ ನೋಡು, ಈ ಆರಾಧ್ಯ ಡೈಮಂಡ್ ಎನ್ನುವ ಬಂಗ್ಲೋ ನಿನ್ನದು, ಈ ಮನೆ ತುಂಬ ನೀನೇ ತುಂಬಿದ್ದೀಯ. ಅಷ್ಟೇ ಅಲ್ಲ ಆರಾಧ್ಯ, ಆರಾಧ್ಯ ಫ್ಯಾಷನ್ಸ್ ಎಂಬ ದೊಡ್ಡ ಫ್ಯಾಷನ್ ಲೋಕದ ರಾಣಿ ನೀನಾಗಬೇಕು. ನಿನ್ನನ್ನು ಅಲ್ಲಿ ಕೂರಿಸುವ ನನ್ನ ಬಹುದಿನದ ಕನಸು. ಅಂಥದ್ದರಲ್ಲಿ ಆ ಸ್ಪಂದನ ಬಳಿ ಏನಿದೆ ಅಂತ ನೀನು ಅವಳನ್ನು ಅಷ್ಟು ಹಚ್ಚಿಕೊಂಡಿದ್ದೀಯಾ ಎಂದು ಹೇಳುತ್ತಿದ್ದ ಹಾಗೆ, ಪ್ರೀತಿ ಇದೆ ನನ್ನ ಮೇಲೆ, ಅವರಿಗೆ ಬೆಟ್ಟದಷ್ಟು ವಾತ್ಸಲ್ಯ ಇದೆ. ನಾನು ಅವರ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ ಎಂದರೂ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ನೀಡಿ ಬೆಳೆಸಿದ್ದಾರೆ ನನಗೆ, ಅದೊಂದು ಪ್ರೀತಿ ಸಾಕು ಎಂದು ಆರಾಧ್ಯ ಹೇಳುತ್ತಿದ್ದ ಹಾಗೆ, ಆರಾಧ್ಯ ಪುಟ್ಟ ಎಂದು ಮತ್ತೆ ಮಾತನಾಡುವವಳನ್ನು ತಡೆದ ಆರಾಧ್ಯ, ನಾನಿಲ್ಲಿ ನಿಮ್ಮ ಜೊತೆ ಮಾತನಾಡಲು ಬಂದಿಲ್ಲ ಎಂದಳು. ಮತ್ತೆ ಯಾಕೆ ಬಂದೆ ಎಂದು ಕೋಪದಲ್ಲಿಯೇ ಕೇಳಿದಳು ಸೊನಾಲಿ. ನಿಮಗೆ ಎಷ್ಟು ಧೈರ್ಯ ಇದ್ದರೆ ರೌಡಿಗಳಿಗೆ ಹೇಳಿ ರಿಷಿ ಅವರನ್ನು ಅಟ್ಯಾಕ್ ಮಾಡಿಸುತ್ತೀರಾ? ಅವರು ನನ್ನ ಉಸಿರು. ಇನ್ನು ಮುಂದೆ ಅವರಿಗೆ ಏನಾದರೂ ನಿಮ್ಮಿಂದ ಸ್ವಲ್ಪ ತೊಂದರೆಯಾದರೂ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಎಂದು ಬೆರಳು ತೋರಿಸಿ ಕೋಪದಲ್ಲಿಯೇ ಹೇಳಿದಳು. ಈಗಾಗಲೇ ಆ ರೌಡಿಗಳು ಪೊಲೀಸಿನರಿಗೆ ಸರಿಯಾಗಿ ನಿಜವನ್ನು ಹೇಳಿದ್ದಾರೆ. ಆದ್ದರಿಂದ ಆರಾಧ್ಯಳಿಗೂ ಕೂಡ ಸತ್ಯ ಗೊತ್ತಾಗಿದೆ ಎಂದು ಸೊನಾಲಿಗೆ ತಿಳಿದು ಹೋಗಿತ್ತು. ಹೋ, ಆಗಲೇ ನಿನಗೆ ವಿಷಯ ತಿಳಿದಿದೆ ಎಂದವರು ಮತ್ತೆ ಮುಂದುವರೆದು, ಆರಾಧ್ಯ, ನೀನು ನನ್ನ ಮನೆಗೆ ಬರಲಿಲ್ಲ ಎಂದರೂ ಪರವಾಗಿಲ್ಲ, ಆದರೆ ನೀನು ಅವನನ್ನು ಮದುವೆಯಾಗಲು ನಾನಂತೂ ಬಿಡುವುದಿಲ್ಲ. ಅವನನ್ನು ಮದುವೆಯಾದರೆ ನೀನು ಬೀದಿಯಲ್ಲಿ ಭಿಕ್ಷೆ ಎತ್ತಬೇಕಾಗುತ್ತದೆ. ಅವನೇ ಒಂದು ಸೂರಿಲ್ಲದ ಮುರುಕುಲು ಮನೆಯಲ್ಲಿ ಜೀವನ ಮಾಡುತ್ತಿದ್ದಾನೆ. ಅಂಥವನನ್ನು ಮದುವೆಯಾಗಿ ಯಾವ ಸುಖ ಅನುಭವಿಸುತ್ತೀಯ ನೀನು? ನಿನ್ನ ಈ ದೇಹಕ್ಕೆ ಉಸಿರು ನೀಡಿರುವವಳು ನಾನು. ನಿನಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎಂದು ನನಗೆ ಚೆನ್ನಾಗಿ ಗೊತ್ತು ಎಂದವಳ ಮಾತಿನಲ್ಲಿಯೂ ಕೋಪ ಅಡಗಿತ್ತು. ಒಟ್ಟಿನಲ್ಲಿ ಆರಾಧ್ಯ ರಿಷಿಯನ್ನು ಮದುವೆಯಾಗುವುದು ಅವಳಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ.
ಸೊನಾಲಿಯ ಮಾತಿಗೆ ಆರಾಧ್ಯಳ ಕೋಪ ಕೂಡ ತಾರಕಕ್ಕೇರಿತು. ಏನು, ನನಗೆ ಜನ್ಮ ನೀಡಿದ್ದೀನಿ ಎಂದು ನನ್ನ ಮೇಲೆ ಹಕ್ಕು ಚಲಾಯಿಸುತ್ತಿದ್ದೀರಾ? ನನ್ನ ಮೇಲೆ ಹಕ್ಕು ಚಲಾಯಿಸುವ ಯೋಗ್ಯತೆ ನಿಮಗೆ ಇಲ್ಲ. ಈ ಜೀವ ನೀವು ನೀಡಿದ್ದು ಎಂದು ನೀವು ನನ್ನ ಮೇಲೆ ಅಧಿಕಾರ ಚಲಾಯಿಸಿದರೆ ನೀವು ನೀಡಿದ ಈ ಜೀವವೇ ನನಗೆ ಬೇಡ ಎಂದು ಒಡನೆ ಅಲ್ಲಿಯೇ ಟೀಪಾಯ್ ಮೇಲೆ ಹಣ್ಣುಗಳ ಜೊತೆ ಇದ್ದ ಚಾಕುವನ್ನು ತೆಗೆದು ತನ್ನ ಕುತ್ತಿಗೆಯ ಬಳಿ ಹಿಡಿದಿದ್ದಳು. ಅವಳ ಅವತಾರ ಕಂಡು ಒಂದು ಕ್ಷಣ ತಾಪ್ಸಿ ಹಾಗೂ ಸೊನಾಲಿ ಬೆಚ್ಚಿ ಹಿಂದೆ ಸರಿದಿದ್ದರು. ಆರಾಧ್ಯ, ಏನು ಮಾಡುತ್ತಿದ್ದೀಯಾ? ಪ್ಲೀಸ್ ಚಾಕು ಕೆಳಗಡೆ ಹಾಕು ಎಂದು ಕೂಗಿದಳು ಸೊನಾಲಿ. ಇಲ್ಲ, ಚಾಕುವನ್ನು ನಾನು ಕೆಳಗಡೆ ಹಾಕುವುದಿಲ್ಲ. ಹಾಗೆ ನಾನು ತಮಾಷೆಯನ್ನು ಕೂಡ ಮಾಡುತ್ತಿಲ್ಲ. ಇನ್ನೊಮ್ಮೆ ನನ್ನ ಮೇಲೆ ಮಗಳು ಎಂದು ಹಕ್ಕು ಚಲಾಯಿಸುವುದಾಗಲಿ ಅಥವಾ ನಿಮ್ಮಿಂದ ರಿಷಿಗೆ ಏನಾದರೂ ತೊಂದರೆ ಆಗುವುದಾಗಲಿ ಆದರೆ ಆ ಕ್ಷಣವೇ ಈ ಆರಾಧ್ಯಳ ಉಸಿರು ನಿಲ್ಲುತ್ತದೆ ಎಂದು ಹೇಳಿದವಳು ಕೋಪದಲ್ಲಿ ಗೋಡೆಯ ಮೇಲೆ ತನ್ನ ಕೈಗೆಟುಕುವಂತಹ ಅವಳ ಫೋಟೋಗಳೆಲ್ಲವನ್ನು ತೆಗೆದು ನೆಲಕ್ಕೆ ಎಸೆದು ಮನೆಯ ಕೆಲವು ವಸ್ತುಗಳನ್ನು ಚೆಲ್ಲಾಪಿಲ್ಲಿ ಮಾಡಿದಳು. ಅವಳ ಕೋಪ ನೋಡಿದ ಸೊನಾಲಿಗೆ ಅವಳ ಮುಂದೆ ಹೋಗಿ ಮಾತನಾಡುವ ಧೈರ್ಯವಿಲ್ಲದೆ ನಿಂತಲ್ಲಿಯೇ ಹಾಗೆ ನಿಂತು ಬಿಟ್ಟಳು. ಇನ್ನೊಮ್ಮೆ ನನ್ನ ತಂಟೆಗಾಗಲಿ, ನನ್ನ ಮನೆಯವರ ತಂಟೆಗಾಗಲಿ ಅಥವಾ ನಾನು ಪ್ರೀತಿಸುತ್ತಿರುವವರ ತಂಟೆಗಾಗಲಿ ಬಂದರೆ ಅದರ ಪರಿಣಾಮ ಇದಕ್ಕಿಂತಲೂ ಕೆಟ್ಟದಾಗಿರುತ್ತದೆ ಎಂದು ಹೇಳಿ ಬಿರುಸಾಗಿಯೇ ಹೊರ ಹೋಗಿದ್ದಳು. ಆ ಮನೆಯಲ್ಲಿ ಒಂದು ರೀತಿ ಬಿರುಗಾಳಿ ಬಂದು ಹೋದಂತಾಗಿತ್ತು. ಮಿಥುನ್ ಅವರು ರಿಷಿಯ ಜೊತೆ ಮಾತನಾಡಬೇಡ ಎಂದು ಹೇಳಿದರೂ ಕೂಡ ಆರಾಧ್ಯಳ ನೋವನ್ನು ಕಣ್ಣಾರೆ ಕಂಡವನು ರಿಷಿ ಇಲ್ಲದಿದ್ದರೆ ಆರಾಧ್ಯ ನೆಮ್ಮದಿಯಾಗಿ ಇರುವುದಿಲ್ಲ ಎಂದು ಯೋಚಿಸಿದವನು ಆಗಲೇ ಒಂದು ನಿರ್ಧಾರಕ್ಕೆ ಬಂದಿದ್ದನು ಧನುಷ್. ಅಂದು ಸಂಜೆ ಕಚೇರಿಯ ಕೆಲಸಗಳನ್ನು ಮುಗಿಸಿದವನು ನೇರವಾಗಿ ರಿಷಿಯ ಮನೆಗೆ ಬಂದಿದ್ದನು. ಶೂ ಬಿಚ್ಚಿ ಆ ನೆಲದ ಮೇಲೆ ಕಾಲಿಡುವುದಕ್ಕೂ ಬೇಸರ ಅವನಿಗೆ. ಬರೀ ಮಾರ್ಬಲ್ ಗ್ರಾನೈಟ್ ಮೇಲೆ ಓಡಾಡುವವನಿಗೆ ಸಿಮೆಂಟ್ ನೆಲದ ಮೇಲೆ ಕಾಲಿಡಲು ಇರಿಸು ಮುರಿಸು. ಆದರೂ ಮನೆಯ ಹೊರಗೆ ಶೂ ಬಿಚ್ಚಿದವನು ಸಾಕ್ಸ್ ಹಾಕಿದ ಕಾಲಿನಿಂದಲೇ ಒಳಗೆ ಬಂದಿದ್ದನು. ಅಲ್ಲಿ ಯಾರೂ ಇರಲಿಲ್ಲ. ವಸುಂಧರ ಅವರು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಧನುಷ್ ಬಾಗಿಲನ್ನು ತಟ್ಟಿದರೆ ವಸುಂಧರ ಅವರಾದರೂ ಹೊರಗೆ ಬರುತ್ತಿದ್ದರು. ಆದರೆ ಇವನು ಏನೂ ಮಾಡದೆ ಏಕಾಏಕಿ ಒಳಗೆ ಬಂದಿದ್ದನು. ಅಲ್ಲಿ ಯಾರನ್ನು ಕರೆಯುವುದು, ಏನು ಮಾತನಾಡುವುದು ಒಂದು ತಿಳಿಯದೆ ಗೊಂದಲಕ್ಕೀಡಾದವನಿಗೆ ಅಲ್ಲಿಯೇ ಎದುರಿಗಿದ್ದ ಒಂದು ಕೋಣೆಯಲ್ಲಿ ಶರದಿ ಮಾತನಾಡುವುದು ಕೇಳಿಸಿತು. ಅವಳ ಧ್ವನಿಯನ್ನು ಆಲಿಸಿ ನೇರವಾಗಿ ಆ ಕೋಣೆಗೆ ನಡೆದು ಬಿಟ್ಟ. ಅಣ್ಣ, ಹೀಗೆ ನೀನು ಅಕ್ಕಿ ಗುಕ್ಕಿನ ಹಾಗೆ ಸ್ವಲ್ಪ ಸ್ವಲ್ಪ ತಿಂದರೆ ಬೇಗ ಹುಷಾರಾಗುವುದು ಹೇಗೆ? ನನಗೆ ಇದೆಲ್ಲ ಗೊತ್ತಿಲ್ಲ. ಈ ತಟ್ಟೆಯಲ್ಲಿರುವಷ್ಟು ಊಟವನ್ನು ನೀನು ಖಾಲಿ ಮಾಡಲೇಬೇಕು ಎಂದು ಹೇಳುತ್ತಲೇ ರಿಷಿಗೆ ಊಟ ತಿನ್ನಿಸುತ್ತಿದ್ದಳು. ರಿಷಿ ಮಂಚಕ್ಕೆ ಒರಗಿ ಕುಳಿತಿದ್ದರೆ ಅವನ ಎದುರಿಗೆ ಒಂದು ಬದಿಗೆ ಶರತಿ ಕುಳಿತಿದ್ದಳು.
ರಿಷಿಯ ಬಲಗೈಗೆ ಸ್ವಲ್ಪ ಏಟಾಗಿ ಬ್ಯಾಂಡೇಜ್ ಮಾಡಿದ್ದರಿಂದ ಶರದಿಯೇ ಅವನಿಗೆ ಊಟ ತಿನ್ನಿಸುತ್ತಿದ್ದಳು. ಅಣ್ಣ ತಂಗಿ ಇಬ್ಬರಿಗೂ ಅಲ್ಲಿ ಧನುಷ್ ಬಂದು ನಿಂತಿರುವುದು ತಿಳಿಯಲೇ ಇಲ್ಲ. ಇವನೇ ಮೊದಲಾಗಿ ಶರದಿ ಅಥವಾ ರಿಷಿಯನ್ನು ಮಾತನಾಡಿಸೋಣ ಎಂದರೆ ಅದಕ್ಕೆ ಅವನ ಅಹಂ ಬಿಡಲಿಲ್ಲ. ಇಬ್ಬರು ತನ್ನೆಡೆಗೆ ನೋಡದಿರುವುದನ್ನು ನೋಡಿದವನು ಕೊನೆಗೂ ಕೆಮ್ಮಿನ ಮೂಲಕ ತನ್ನ ಇರುವನ್ನು ತೋರಿಸಿದ್ದನು. ಅವನು ಕೆಮ್ಮುತ್ತಿದ್ದ ಹಾಗೆ ಯಾರೆಂದು ಇಬ್ಬರು ಆ ಕಡೆ ನೋಡಿದರೆ ತನ್ನ ಎರಡು ಕೈಯನ್ನು ಪ್ಯಾಂಟಿನ ಕಿಸೆಯೊಳಗೆ ಹಾಕಿ ಗಂಭೀರವಾಗಿ ನಿಂತಿದ್ದನು. ಅಲ್ಲಿ ಧನುಷ್ನನ್ನು ನೋಡಿ ಆಶ್ಚರ್ಯವಾಗಿ ಒಡನೆ ಶರದಿ ಎದ್ದು ನಿಂತರೆ, ಸರ್ ನೀವಿಲ್ಲಿ ಎಂದು ಆಶ್ಚರ್ಯದಲ್ಲಿ ಕೇಳಿದ ರಿಷಿ. ಇವಾಗ ಹೇಗಿದ್ದೀಯಾ ರಿಷಿ? ನಿನ್ನನ್ನು ನೋಡಿಕೊಂಡು ಹೋಗೋಣ ಎಂದು ಬಂದೆ ಎಂದನು. ಇವನು ನಿಜವಾಗಿಯೂ ಅಣ್ಣನನ್ನು ನೋಡಿಕೊಂಡು ಹೋಗಲು ಬಂದಿದ್ದಾನ? ಅವನ ಮಾತನ್ನು ನಂಬಲು ಆಗುತ್ತಿಲ್ಲ ಶರದಿಗೆ. ಆ ಸರ್, ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಎಂದನು. ಕೈಯಲ್ಲಿ ಹಿಡಿದಿದ್ದ ತಟ್ಟೆ ನೋಡಿದ ಶರದಿ ಒಡನೆ ಹೊರಬಂದು ಅಡಿಗೆ ಮನೆಗೆ ಹೋಗಿ ತಟ್ಟೆಯನ್ನು ಸಿಂಕಿಗೆ ಹಾಕಿ ಕೈ ತೊಳೆದು ತನ್ನ ಅಮ್ಮನಿಗೆ ಧನುಷ್ ಬಂದಿರುವ ವಿಷಯವನ್ನು ಹೇಳಿ ನಡುಮನೆಯಲ್ಲಿ ಇದ್ದ ಒಂದು ಕುರ್ಚಿಯನ್ನು ತೆಗೆದುಕೊಂಡು ಹೋಗಿ ಧನುಷ್ ನಿಂತಿದ್ದ ಬಳಿ ಇಟ್ಟವಳು ತಾನು ಹೋಗಿ ತನ್ನ ಅಣ್ಣನ ಬಳಿ ನಿಂತಳು. ಆ ಕುರ್ಚಿಯ ಮೇಲೂ ಕೂರಲು ಸಹ ಅವನಿಗೆ ಇಷ್ಟ ಇಲ್ಲ. ಅಲ್ಲಿ ಕೂರಲು ಹಿಂದು ಮುಂದು ನೋಡುತ್ತಿದ್ದವನನ್ನು ಸರ್ ಕುಳಿತುಕೊಳ್ಳಿ ಎಂದು ರಿಷಿಯೇ ಹೇಳಿದನು. ಅವನ ಮಾತಿಗೆ ಕೂರದೆ ಬೇರೆ ವಿಧಿ ಇಲ್ಲ ಎಂದು ಕುರ್ಚಿಯ ಮೇಲೆ ಕುಳಿತನು. ಅದು ನಿನ್ನ ಮೇಲೆ ಅಟ್ಯಾಕ್ ಮಾಡಿದವರು ಎನ್ನುತ್ತಿದ್ದ ಹಾಗೆ ಗೊತ್ತಾಯ್ತು ಸರ್ ಎಂದನು ರಿಷಿ. ಆರಾಧ್ಯ ಆಗಲೇ ಶರದಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಿ ಹಾಗೆ ನನ್ನಿಂದ ನಿಮ್ಮ ಅಣ್ಣನಿಗೆ ಹೀಗಾಯಿತು ಎಂದು ಕ್ಷಮೆ ಕೂಡ ಕೇಳಿ ಎಂದಳು. ಅಷ್ಟರಲ್ಲಿ ಅಲ್ಲಿಗೆ ವಸುಂಧರಾ ಅವರು ಕಾಫಿ ಹಿಡಿದು ಬಂದಿದ್ದರು. ಅವನ ಮುಂದೆ ಕಾಫಿ ಹಿಡಿಯುತ್ತಿದ್ದ ಹಾಗೆ ನೋ thanks, ನಾನು ಈಗ ತಾನೇ ಆಫೀಸ್ನಲ್ಲಿ ಕುಡಿದುಕೊಂಡು ಬಂದೆ ಎಂದನು. ಇವನ ಆಫೀಸ್ನಿಂದ ಇಲ್ಲಿಗೆ ಬರಲು ಕಡಿಮೆ ಅಂದರೂ 1 ಗಂಟೆ ಆಗುತ್ತೆ. ಇವನು ಕಾಫಿ ಕುಡಿದು ಆಗಲೇ 1 ಗಂಟೆಯಾಗಿದೆ. ಇಲ್ಲೇನು 1 ಲೀಟರ್ ಕಾಫಿ ಇದೆಯಾ? ಇರುವುದೇ ಒಂದು ಲೋಟ. ಒಂದು ಲೋಟ ಕಾಫಿ ಕುಡಿಯಲು ಸಹ ದುರಂಕಾರ ತೋರಿಸುತ್ತಾನೆ ಎಂದು ಮನದಲ್ಲೇ ಬೈದುಕೊಂಡಳು ಶರದಿ. ಪರವಾಗಿಲ್ಲ ತಗೊಳಪ್ಪ, ಅಪರೂಪಕ್ಕೆ ಮನೆಗೆ ಬಂದಿದ್ದೀಯಾ, ಸ್ವಲ್ಪ ಇದೆ ಎಂದರು. ಅಷ್ಟು ದೊಡ್ಡ ಶ್ರೀಮಂತ ತನ್ನ ಮನೆಗೆ ಬಂದಿರುವುದು ವಸುಂಧರಾ ಅವರಿಗೆ ಖುಷಿ. ಅದೇ ಖುಷಿಯಲ್ಲಿ ಅವನನ್ನು ಆತ್ಮೀಯವಾಗಿ ಮಾತನಾಡಿಸುತ್ತಿದ್ದರು. ಅವರ ಮಾತಿಗೆ ಮತ್ತೆ ಬೇಡ ಎನ್ನಲು ಆಗದೆ ಕೈಗೆ ತೆಗೆದುಕೊಂಡು ಅರ್ಧ ಕುಡಿದು ಆ ಲೋಟದಲ್ಲಿ ಇನ್ನೂ ಅರ್ಧ ಕಾಫಿ ಇರುವಾಗಲೇ ಮತ್ತೆ ಅದನ್ನು ವಸುಂಧರಾ ಅವರಿಡ ಹಿಡಿದಿದ್ದ ಪ್ಲೇಟ್ ಮೇಲೆ ಇಟ್ಟಿದ್ದನು. ರಿಷಿ, ನಾನು ನಿನ್ನ ಬಳಿ ಒಂದು ವಿಷಯ ಮಾತನಾಡಬೇಕಿತ್ತು.
ಈ ಬಾರಿ ಅವನ ಧ್ವನಿ ಬಹಳವೇ ಗಂಭೀರವಾಗಿತ್ತು. ರಿಷಿಗೆ ಧನು ತನ್ನ ತಂಗಿಯ ಮದುವೆ ವಿಷಯವನ್ನೇ ಮಾತನಾಡಲು ಬಂದಿದ್ದಾನೆ ಎಂದು ತಿಳಿದು ಹೋಗಿತ್ತು. ನನಗೆ ನನ್ನ ತಂಗಿ ಎಂದರೆ ತುಂಬ ಪ್ರೀತಿ. ಅವಳು ನೋವು ತಿನ್ನುವುದನ್ನು ನನ್ನಿಂದ ನೋಡಲು ಆಗುವುದಿಲ್ಲ. ನನಗೆ ಬೇಡ ಎಂದರೂ ಅವಳು ನಿನ್ನನ್ನೇ ಮದುವೆಯಾಗಬೇಕು ಎಂದು ಹಠ ಹಿಡಿದಿದ್ದಾಳೆ. ಹಾಗಂತ ನೀನು ಅವಳನ್ನು ಮದುವೆ ಆಗಲೇಬೇಕು ಎಂದು ಅಧಿಕಾರದಲ್ಲಿ ಕೇಳಲು ನಾನಿಲ್ಲಿಗೆ ಬಂದಿಲ್ಲ. ನಾನು ಹಾಗೆ ಕೇಳಿದರೂ ನೀನು ಒಪ್ಪುವುದಿಲ್ಲ ಎಂದು ನನಗೂ ಗೊತ್ತು. ಈಗಾಗಲೇ ಪಪ್ಪ ಮಮ್ಮಿ ಇಬ್ಬರು ಬಂದು ನಿನ್ನನ್ನು ಕೇಳಿದರು ಸಹ ಅವರ ಮಾತಿಗೆ ಒಪ್ಪಿಲ್ಲ ನೀನು. ಆದರೆ ನಾನು ನಿನಗೆ ಒಂದು ಆಫರ್ ಕೊಡುತ್ತಿದ್ದೇನೆ. ಅದೇನೆಂದರೆ, ನೀನು ನನ್ನ ತಂಗಿಯನ್ನು ಮದುವೆಯಾದರೆ ನಾನು ನಿನ್ನ ತಂಗಿಯನ್ನು ಮದುವೆಯಾಗುತ್ತೇನೆ. ಕೊಟ್ಟು ತೆಗೆದುಕೊಳ್ಳುವುದು ಎನ್ನುತ್ತಾರಲ್ಲ ಹಾಗೆ ಎಂದು ಶರದಿಯನ್ನು ನೋಡಿಕೊಂಡು ಹೇಳಿದನು. ಮುಂದುವರೆಯುವುದು. ರಿಷಿ ಮದುವೆಗೆ ಒಪ್ಪುತ್ತಾನಾ ಅಥವಾ ಇಲ್ಲವಾ? ಶರದಿ ರಿಷಿಯ ಮಾತನ್ನು ಕೇಳುತ್ತಾಳೆ ಎಂದು ಗೊತ್ತು. ಆದ್ದರಿಂದ ಶರದಿಗೋಸ್ಕರ ರಿಷಿ ಒಪ್ಪುತ್ತಾನ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.